ನನಗೆ ಕ್ರಾಂತಿ ವಿಷಯದಲ್ಲಿ ನಂಬಿಕೆ ಇಲ್ಲ. ಭಾಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ, ಆದರೆ ಕ್ರಾಂತಿನೂ ಆಗಲ್ಲ, ವಾಂತಿನೂ ಆಗಲ್ಲ ಇಲ್ಲಿ ನನ್ನ ಅಭಿಪ್ರಾಯದಲ್ಲಿ. ಏನಾಗಲ್ಲ. ನಾನು ಇಲ್ಲೇ ನಮ್ಮಲ್ಲೇ ಇದ್ದಾರಲ್ವ, ಅವ್ರು ಏನು ಅನ್ನೋದು ಪಾಪ ಬೇರೆಯವ್ರಿಗೆ ಗೊತ್ತಿಲ್ಲ. ನಮ್ಮಲ್ಲೇ ಇದ್ದಿದ್ದರಿಂದ ಅವರ ಏನು ಮಾಡ್ಬೋದು ಅನ್ನೋದು ಗೊತ್ತಿದೆ ನಮಗೆ. ಪಾಪ ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ತೆಗಿಲಿಕ್ಕೆ. ಅವ್ರು ಏನು ಮಾತುಕತೆ ಮಾಡ್ಕೊಂಡ್ರೆ ನಮಗೆ ಸಂಬಂಧ ಇಲ್ಲ. ನಾನು ಹೇಳ್ತಕ್ಕಂಥದ್ದು, ನೀವು ಕ್ರಾಂತಿನಾದರೂ ಮಾಡಿ ವಾಂತಿನಾದರೂ ಮಾಡಿ, ನಾನು ಇವತ್ತು ಈ ನಾಡಿನ ಜನತೆಯ ಕಷ್ಟ ಏನಿದೆ, 136 ಸೀಟ್ ಗೆದ್ದು 139ಕ್ಕೆ ಹೋದೋ 141ರಲ್ಲಿ ಇದ್ದೀವಿ ಅಂತ ಅವ್ರು ಹೇಳ್ತಾರೆ ಇನ್ನೊಬ್ಬರು. ಈಗ ಹೋಗಿದ್ದೀರಲ್ಲಪ್ಪ, ಜನ ಕೊಟ್ಟವ್ರಲ್ಲ, ಜನ ಕೊಟ್ಟಿದ್ದು ಹಗಲು ದರೋಡೆ ಮಾಡಿ ಅಂತ ಅಲ್ಲ, ಲೂಟಿ ಮಾಡಿ ಅಂತ ಕೊಡಲಿಲ್ಲ ಪಂತ ನಿಮಗೆ. ಹಿಂದೆ ತಪ್ಪುಗಳಾಗವೆ ಸರಿಪಡಿಸಿ ಅಂತೇಳಿ ಕೊಟ್ಟರು. ಈಗ ಅಯ್ಯೋ ಹಿಂದಿದ್ದಿದ್ದೇ ಚೆನ್ನಾಗಿತ್ತು ಅಂತಾರೆ. ಆ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರಿ.
ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತಾನ ಸರ್? ತಮ್ಮ ಪ್ರಕಾರ ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತಾನ ಹೇಗೆ ಅಂತ?
ಇಲ್ಲಿ ಮಾತು ಕೊಟ್ಟವರೋ ಇಲ್ವೋ ನಮಗೇನು ಗೊತ್ತು, ಅವ್ರವ್ರು ಏನೇನು ಮಾತಾಡ್ಕೊಂಡವರು.
ಕೊಟ್ಟಿದ್ರು.